ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ Umesh. ನಾನಿವತ್ತು ಕುಂಭಮೇಳದಲ್ಲಿರುವಂತಹ ಜುನಾ ಎನ್ನುವ ಒಂದು ಅತಿ ಮುಖ್ಯವಾದ ಅಖಾರದ ಬಗ್ಗೆ ಮಾತಾಡ್ತೀನಿ. ಜುನಾ ಅಖಾರ ಇಡೀ ಕುಂಭಮೇಳದಲ್ಲಿ ಅತ್ಯಂತ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಹೊಂದಿದೆ. ಕಾರಣ, ಈ ಅಖಾರದ ಗರ್ಭಗುಡಿಯಲ್ಲಿ, ಅಂದ್ರೆ ಮೂಲ ಅಖಾರ ಇದೆಯಲ್ಲ, ಆ ಮೂಲ ಅಖಾರದ ಗರ್ಭಗುಡಿಯಲ್ಲಿ ಅಖಂಡ ಜ್ಯೋತಿ ಒಂದು ಸದಾ ಉರಿತಾ ಇರುತ್ತೆ. ಈ ಜ್ಯೋತಿ ಕೇವಲ ಒಂದು ಜ್ವಾಲೆ ಅಷ್ಟೇ ಅಲ್ಲ, ಇದು ಶತಶತಮಾನಗಳಿಂದ ತ್ಯಾಗ, ತಪಸ್ಸು, ಹೋರಾಟ, ವಿಜಯ, ಧರ್ಮ ಮತ್ತು ಶ್ರದ್ಧೆಯ ಸಂಕೇತವಾಗಿದೆ. ಇದು ಯಾವತ್ತಿಗೂ ಆರದೇ ಇರುವಂತಹ ಜ್ಯೋತಿ. ಇದು ಶತಶತಮಾನಗಳಿಂದ ನಿರಂತರವಾಗಿ ಉರಿತಾ ಇದೆ. ಅದೆಷ್ಟೋ ಯೋಧರು, ಸಾಧು ಸಂತರು ಮತ್ತು ಗುರಿಯನ್ನ ತಲುಪಲಾರದೆ ಚಡಪಡಿಸುವಂತಹ ಆತ್ಮಗಳಿಗೆ ಈ ಅಖಂಡ ಜ್ಯೋತಿ ದಾರಿಯನ್ನ ತೋರಿಸ್ತಾ ಇದೆ. ಆ ಕಾರಣಕ್ಕೆ ಜುನಾ ಅಖಾಡ ತುಂಬಾ ಇವತ್ತು ಮುಖ್ಯವಾಗಿದೆ. ಇದೇ ಕಾರಣಕ್ಕೆ ಸಾಧು ಸಂತರು ಈ ಅಖಂಡ ಜ್ಯೋತಿಯ ಮುಂದೆ ದಿನಗಟ್ಟಲೆ ಕೂತ್ಕೊಂಡು ಕಠೋರವಾದ ತಪಸ್ಸನ್ನ ಮಾಡ್ತಾರೆ. ಈ ಜ್ಯೋತಿಯ ಮುಂದೆ ನಿಂತ್ಕೊಂಡು ನಿಶ್ಚಲ ಮನಸ್ಸಿನಿಂದ ಧ್ಯಾನಾಸಕ್ತರಾದ್ರೆ ನಮ್ಮೊಳಗಿರುವಂತಹ ನೆನಪುಗಳು, ನಗ್ನ ಸತ್ಯಗಳು, ಬದುಕಿನ ನೋವು, ನಲಿವು, ಮನಸ್ಸಿನ ಭಾರ, ಹೀಗೆ ಎಲ್ಲವೂ ಕಣ್ಣು ಮುಂದೆ ಗೋಚರ ಆಗುತ್ತೆ. ಹಾಗಾಗಿ ಅನೇಕ ಭಕ್ತರು ತಮ್ಮ ಬದುಕಿನ ಸತ್ಯವನ್ನ ಹುಡುಕ್ತಾ, ತಮ್ಮ ನೋವಿಗೆ ಪರಿಹಾರವನ್ನು ಹುಡುಕ್ತಾ ಇಲ್ಲಿಗೆ ಬರ್ತಾರೆ. ಸತ್ಯ ದರ್ಶನ ಮಾಡಿ ಹೋಗ್ತಾರೆ. ಹೊಸ ಪ್ರಜ್ಞೆ, ಹೊಸ ದಾರಿ, ಶಾಂತಿ, ನೆಮ್ಮದಿಯನ್ನ ಕಂಡುಕೊಳ್ತಾರೆ. ಹಾಗೆಂದು ಹೇಳಿ ಇಲ್ಲಿಗೆ ಬರುವಂತ ಎಲ್ಲರಿಗೂ ಪ್ರವೇಶ ಇಲ್ಲ. ಇಲ್ಲಿ ಕೇವಲ ಮಹಂತರು ಅನುಮತಿ ಕೊಟ್ಟರೆ ಮಾತ್ರ ಇದರ ಒಳಗಡೆ ನೀವು ಪ್ರವೇಶ ಮಾಡಬಹುದು. ನಾನು ಹೇಳ್ತಾ ಇರೋದು ಗರ್ಭಗುಡಿಯ ಒಳಗಡೆ. ಬೇರೆ ಪ್ರದೇಶಗಳಲ್ಲಿ ನೀವು ಓಡಾಡ್ಕೊಂಡು ಬರ್ಬೋದು. ಅಖಾರದ ಗರ್ಭಗುಡಿಯಲ್ಲಿ ಈ ಅಖಂಡ ಜ್ಯೋತಿಯನ್ನ ಸಾಧುಗಳು ತುಂಬಾ ಎಚ್ಚರಿಕೆಯಿಂದ ಕಾಯ್ತಾ ಇರ್ತಾರೆ. ಮಳೆ, ಗಾಳಿ, ಗುಡುಗು, ಸಿಡಿಲು, ಪ್ರವಾಹ ಹೀಗೆ ಏನೇ ಬಂದರೂ ಈ ಸಾಧುಗಳು ಈ ಜ್ಯೋತಿ ಆರಿ ಹೋಗೋದಕ್ಕೆ ಬಿಡೋದಿಲ್ಲ. ಹಿಂದೆ ಅನೇಕ ಬಾರಿ ಪ್ರಾಕೃತಿಕ ವಿಕೋಪಗಳು ಎದುರಾದಾಗ ಈ ಜ್ಯೋತಿಯನ್ನ ರಕ್ಷಣೆ ಮಾಡಬೇಕು ಅಂತ ಹೇಳಿ ಅನೇಕ ಸಾಧು ಸಂತರು ತಮ್ಮ ಜೀವವನ್ನೇ ಬಲಿ ಕೊಟ್ಟಿದ್ದಾರೆ. ಒಮ್ಮೆ ಜುನಾ ಅಖಾರದ ಮೇಲೆ ದಾಳಿ ನಡೆದಾಗ ನೂರಾರು ಸಾಧುಗಳು ಈ ಜ್ಯೋತಿಯ ಸುತ್ತ ಒಂದು ಮಾನವ ಸರಪಳಿಯನ್ನ ನಿರ್ಮಾಣ ಮಾಡಿ ಅತ್ಯಂತ ಎಚ್ಚರಿಕೆಯಿಂದ ಅದನ್ನ ರಕ್ಷಣೆ ಮಾಡಿದ್ರು. ಜುನಾ ಅಖಾರದಲ್ಲಿ ನೀವು ಇವತ್ತಿಗೂ ಹೋದ್ರೂ ನಿತ್ಯ ಹೋಮ, ಹವನ, ಜಪ, ತಪ, ಮಂತ್ರ ಪಠಣಗಳು ನಡೀತಾ ಇರುತ್ತೆ. ಪ್ರತಿದಿನ ಸಂಜೆ ಅಲ್ಲಿ ಆರತಿ ಆಗುತ್ತೆ. ಅಖಂಡ ಜ್ಯೋತಿ ಬೆಳಗುವಂತೆ ಮಾಡೋದಕ್ಕೆ ಸಾಧುಗಳು ತುಪ್ಪ, ಶ್ರೀಗಂಧ ಮತ್ತು ಕೆಲವು ಅಪರೂಪದ ಗಿಡಮೂಲಿಕೆಗಳನ್ನ ಬಳಸ್ತಾರೆ. ಅದು ಶುದ್ಧತೆಯನ್ನ ಕಾಪಾಡ್ಕೊಳ್ಳೋದಕ್ಕೆ. ಜ್ಯೋತಿ ನಿರಂತರವಾಗಿ ಉರಿತಾ ಇದ್ರೆ ಧರ್ಮ ಸರಿಯಾದ ದಾರಿನಲ್ಲಿ ನಡೀತಾ ಇದೆ ಅಂತ ಅರ್ಥ. ಇದಲ್ಲದೆ ಆಧ್ಯಾತ್ಮ ಸಿದ್ಧಿ ಪಡಿಬೇಕಾದ್ರೆ ಬದುಕಿನಲ್ಲಿ ಆಸೆ, ಅಹಂಕಾರ ಮತ್ತು ಲೌಕಿಕ ಭೋಗಗಳನ್ನ ತ್ಯಾಗ ಮಾಡಬೇಕು ಅನ್ನುವಂತ ಒಂದು ಅದ್ಭುತವಾದ ಸಂದೇಶವನ್ನ ಅಖಂಡ ಜ್ಯೋತಿ ಜಗತ್ತಿಗೆ ಸಾರಿ ಸಾರಿ ಹೇಳ್ತಾ ಇದೆ. ಎರಡು ಅಖಾರಗಳ ಮಹಂತರ ಮಧ್ಯೆ ಒಂದು ವಾದ ವಿವಾದ ಪ್ರಾರಂಭ ಆಗಿತ್ತು. ಆ ವಾದ ವಿವಾದ ಪ್ರಾರಂಭ ಆದದ್ದು ಈ ಜ್ಯೋತಿಯ ಮುಂದೆ, ಈ ಅಖಂಡ ಜ್ಯೋತಿಯ ಮುಂದೆ. ಎರಡೂ ಅಖಾರದ ಸಾಧುಗಳು ಮಹಾಜ್ಞಾನಿಗಳು. ಆದರೂ ಅವರಿಬ್ಬರ ಮಧ್ಯೆ ಒಂದು ಭಿನ್ನಾಭಿಪ್ರಾಯ ಏರ್ಪಟ್ಟಿತ್ತು. ಇಬ್ಬರು ಮಹಂತರು ಅಖಂಡ ಜ್ಯೋತಿಯ ಮುಂದೆ ಕೂತ್ಕೊಂಡು ಅನ್ನಾಹಾರಗಳನ್ನ ಬಿಟ್ಟು ಘೋರವಾದ ತಪಸ್ಸು ಇಳಿದು ಬಿಡ್ತಾರೆ. ಅಖಂಡ ಜ್ಯೋತಿಯ ಮಾರ್ಗದರ್ಶನಕ್ಕಾಗಿ ಮೊರೆ ಹೋಗ್ತಾರೆ.
ಸತತ 8 ದಿನಗಳ ತಪಸ್ಸಿನ ನಂತರ ಒಬ್ಬ ಮಹಂತರು ಕಣ್ಣು ಬಿಡ್ತಾರೆ. ಅನಂತರ ಕಣ್ಬಿಟ್ಟು ಮತ್ತೊಬ್ಬರಿಗೆ ಹೇಳ್ತಾರೆ, ಧರ್ಮ ತರ್ಕಕ್ಕೆ ನಿಲುಕದ್ದು, ಅದನ್ನ ಅನುಸರಿಸ್ತಲೇ ನಾವು ಅದನ್ನ ಅರ್ಥ ಮಾಡ್ಕೊಳ್ಬೇಕು ಅಂತ ಹೇಳಿ. ಮಹಂತರು ಹಾಗೆಂದ ತಕ್ಷಣ ಅಖಂಡ ಜ್ಯೋತಿಯ ಜ್ವಾಲೆ ಇದ್ದಕ್ಕಿದ್ದಂತೆ ದೇದೀಪ್ಯಮಾನವಾಗಿ ಬೆಳಗೋದಕ್ಕೆ ಶುರುವಾಗುತ್ತೆ. ಆ ಮೂಲಕ ಅಂದು ಅಖಂಡ ಜ್ಯೋತಿ ಆ ಮಹಂತರ ಮಾತುಗಳಿಗೆ ತನ್ನ ಅನುಮೋದನೆಯನ್ನು ಕೊಟ್ಟಿರುತ್ತೆ. ಆ ನಂತರ ಎರಡೂ ಅಖಾರಗಳು ಒಂದುಗೂಡಿ ಲೋಕ ಕಲ್ಯಾಣ ಕಾರ್ಯಕ್ಕೆ ನಿರತವಾಗಿದ್ದವು. ಇವತ್ತಿಗೂ ಜುನಾ ಅಖಾರ ಅನೇಕ ಲೋಕ ಕಲ್ಯಾಣದ ಕಾರ್ಯಕ್ರಮಗಳನ್ನ ಮಾಡ್ತಾ ಇದೆ, ಅದ್ಭುತವಾದ ಹೆಸರನ್ನ ಮಾಡಿದೆ. ಧರ್ಮ ತರ್ಕಕ್ಕೆ ನಿಲುಕದ್ದು, ಅದನ್ನ ಅನುಸರಿಸ್ತಲೇ ಅರಿಬೇಕು. ಎಂಥ ಅದ್ಭುತವಾದ ಮಾತು ಅಲ್ವಾ? ಇಷ್ಟು ಹೇಳಿ ಇವತ್ತಿನ ಈ ಸಂಚಿಕೆಯನ್ನ ಮುಗಿಸ್ತಾ ಇದ್ದೀನಿ. ನಮ್ಮ ಈ ಸಂಚಿಕೆ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ Dhatri Creations ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.